ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. Professional ಆಗಿ ಏನೋ ಮಾಡೋಕ್ಕೆ ಟ್ರೈ ಮಾಡಿದೆ, ಬಟ್ ಬಂದಿಲ್ಲ. ಫ್ಯೂಚರಲ್ಲಿ ಬರುತ್ತೆ ಅನಿಸುತ್ತೆ. ಇಲ್ಲಿ ನಾನು ಫಿಶ್ ಕರಿ ಮಾಡಬೇಕು ಅಂತ ಫಿಶ್ನ ಎಲ್ಲ ತೊಳೆದಿಟ್ಕೊಂಡಿದ್ದೆ. ಇದು ನಾನು ಫ್ರೆಶ್ ಟು ಹೋಮಿಂದ, ಮೀನ್ಸ್ ಬ್ರ್ಯಾಂಡ್ ಅದು, ನಾನು ಆರ್ಡ್ರ್ ಮಾಡಿದ್ದು ಬಂದು ಇನ್ಸ್ಟಾಮಾರ್ಟಿಂದ. ಸೊ ಅವರೇ ಕಟ್ ಮಾಡಿ ಎಲ್ಲ ಕ್ಲೀನ್ ಮಾಡಿ ಕೊಟ್ಟಿರ್ತಾರೆ. ನಾನು ಒಂದು ಟೈಮ್ ವಾಶ್ ಮಾಡಿಬಿಟ್ಟು ಅದಕ್ಕೆ ಅರಿಶಿನ ಹಾಕ್ಕೊಂಡೆ ಮತ್ತು ಉಪ್ಪು ಹಾಕ್ಕೊಂಡೆ. ಅರಿಶಿನ ಉಪ್ಪು ಹಾಕ್ಬಿಟ್ಟು ವಾಶ್ ಮಾಡ್ತಾರಲ್ಲ, ಸೊ ನಾನು ಚೆನ್ನಾಗಿ ಅರಿಶಿನ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಸಾಜ್ ಮಾಡಿದೆ ಅದಕ್ಕೆ. ಅದು ಚೆನ್ನಾಗಿ ಮಸಾಜ್ ಮಾಡಿದ್ಮೇಲೆ 20 ಮಿನಿಟ್ಸ್ ಮ್ಯಾರಿನೇಟ್ ಆಗೋಕ್ಕೆ ಬಿಟ್ಟಿದ್ದೆ. ಅಂದರೆ ಬಿಡಬೇಕು ಹಾಗೇ. ಸೊ ಅದಕ್ಕೇ ಎಲ್ಲದಕ್ಕೂ ಕರೆಕ್ಟಾಗಿ ಮಸಾಜ್ ಮಾಡಬೇಕು, ಓಕೆನಾ? ಅದಾದಮೇಲೆ ಅಂದರೆ ಫನ್ನಿಯಾಗಿ ಹೇಳ್ತಿಲ್ಲ, ಮೀನ್ಸ್ ಹಾಗೇ ಎಲ್ಲ ವಾಶ್ ಮಾಡಬೇಕಂತ. ಅದು ಮ್ಯಾರಿನೇಟ್ ಆಗೋಷ್ಟರಲ್ಲಿ ರೈಸ್ ಮಾಡ್ಕೊಂಬಿಡೋಣ ಅಂತ. ಏನಪ್ಪ ಈ ಹುಡುಗಿ ರೈಸ್ ಮಾಡೋದು ಹೇಳ್ತಿದ್ದಾಳೆ ಅಂದ್ಕೊತಿದ್ದೀರಾ? ಅಂದರೆ ರೈಸಲ್ಲಿ ಡಿಫ್ರೆಂಟಾಗಿ ಮಾಡ್ತಿದ್ದೀನಿ. ಬೆಣ್ಣೆ ಹಾಕ್ತಿದ್ದೀನಿ. ಬೆಣ್ಣೆ ಹಾಕೋದ್ರಿಂದ ಏನೇನಾಗುತ್ತೆ ಗೊತ್ತಾ? ಫ್ಲೇವರ್ ಜಾಸ್ತಿ ಆಗುತ್ತೆ, ರೈಸ್ದು ಫ್ಲೇವರ್ ಜಾಸ್ತಿ ಆಗುತ್ತೆ, ಮತ್ತು ಸ್ಟಿಕ್ಕಿ ಸ್ಟಿಕ್ಕಿ ಆಗೋದಿಲ್ಲ, ಫುಲ್ಲು ಬಿಡಿ ಬಿಡಿಯಾಗಿರುತ್ತೆ, ಮತ್ತು ಅರೋಮ ಚೆನ್ನಾಗಿರುತ್ತೆ, ಸ್ಮೆಲ್ ಘಮ ಘಮ ಅಂತ ಇರುತ್ತೆ, ಮತ್ತು ಮಾಯ್ಶ್ಚರ್ ಇರುತ್ತೆ. ಅಂದರೆ ಹೇಗೆ ಬಿಡಿ ಬಿಡಿಯಾಗಿ ಕೂಡ ಸಾಫ್ಟಾಗಿರುತ್ತೆ ಅನ್ನ. ಸೊ ನಾನು ಯಾವಾಗಲೂ ಮಾಡೋದಿಲ್ಲ ಈ ಥರ, ಬಟ್ ಇವಾಗ ಮಾತ್ರ ಮಾಡ್ತಿದ್ದೀನಿ. ಅಂದರೆ ಏನಾದರೂ ಸ್ಪೆಷಲ್ ಇದ್ದಾಗ ಅವಾಗ ಮಾತ್ರ ಈ ಥರ ಮಾಡ್ತಿದ್ದೆ. ನೀವು ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಆಮೇಲೆ ನೀರು ಹಾಕ್ಕೊಂಡೆ, ಉಪ್ಪು ಹಾಕ್ಕೊಂಡೆ. ಅದಾದಮೇಲೆ ಒಂದು ಪ್ಯಾನ್ ಇಟ್ಬಿಟ್ಟು ಅದಕ್ಕೆ ಆಯಿಲ್ ಹಾಕ್ಕೊಂಡೆ. ಅದು ಆಯಿಲ್ ಬಿಸಿ ಆದಮೇಲೆ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ವಲ್ಲ ಫಿಶ್, ಅದನ್ನು ಹಾಕ್ಕೊಂಡೆ. ಅಂದರೆ ಬ್ಯಾಚ್ ವೈಸಲ್ಲಿ ಇದನ್ನು ತೊಗೊಳ್ಳೋದು, ಫ್ರೈ ಮಾಡಿ ಇಟ್ಕೊಳ್ಳೋದು. ಇಲ್ಲಿ ಫುಲ್ಲು ಹುಷಾರಾಗಿರಬೇಕು. ಅಂದರೆ ನನಗೆ ಗೊತ್ತಿಲ್ಲ, ನನಗಂತೂ ಹಂಗೆ ಅನ್ನಿಸ್ತು. ಯಾಕಂದರೆ ಪಟ ಪಟ ಅಂತ ಸಿಡಿತಿದೆ, ಏನೂ ಗೊತ್ತಾಗ್ತಿಲ್ಲ. ಅದಕ್ಕೆ ನಾನು ಬೇರೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಮ್ಯಾರಿನೇಟ್ ಮಾಡಿ ಹೊರಗಡೆ ಕೂಡ ಇಡ್ಬೋದು, ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಸೊ ಅದಕ್ಕೆ ಏನೋ ಕೋಲ್ಡ್ಗೆ ಏನೋ ಜಾಸ್ತಿ ಸಿಡಿತಿತ್ತು. ನಮ್ಮ ಮಮ್ಮಿ ನಾನೇ ಮಾಡ್ತೀನಿ ಬಾ ಅಂತ ಹೇಳಿದ್ರು. ಇಲ್ಲ, ನಾನೇ ದಬಾಕಬೇಕು ಅಂತ ನಾನೇ ಮಾಡ್ತಿದ್ದೆ. ಮೀನ್ಸ್ ಏನೂ ಗೊತ್ತಿಲ್ಲ, ನಾನೇ ಮಾಡಬೇಕು ಅನಿಸ್ತಾ ಇರುತ್ತೆ. ಸೊ ಅದಕ್ಕೇ ನಾನೇ ಮಾಡಿಬಿಟ್ಟು ಎತ್ತಿಟ್ಕೊತಿದ್ದೆ. ಇದು ಒಂದು ಬ್ಯಾಚ್ ಕಂಪ್ಲೀಟ್ ಮಾಡೋಷ್ಟರಲ್ಲೇ ಫೋನ್ ಹೀಟ್ ಆಗುತ್ತೆ ಅಂತ ಗೊತ್ತು. ಐಫೋನ್ ಏನು ಇಷ್ಟು ಬೇಗ ಹೀಟ್ ಆಗುತ್ತೆ ಅಪ್ಪ, ಗೊತ್ತಿಲ್ಲ. ಮೀನ್ಸ್ ಹೀಟ್ ಆದರೆ ವರ್ಕೇ ಆಗೋದಿಲ್ಲ. ಸೊ ಅದು ಹಂಗೆ ಎಷ್ಟೊಂದು ಸರಿ ಕೈ ಕೊಟ್ಬಿಟ್ಟಿದೆ. ಹೀಟ್ ಆಗಿಬಿಟ್ಟು ನಾನು ನೋಡ್ಕೊಂಡಿರೋದೆಲ್ಲ ಹೋಗ್ಬಿಟ್ಟಿರುತ್ತೆ. ವೀಡಿಯೋ ಎಲ್ಲ ವೇಸ್ಟ್ ಮಾಡಿಬಿಟ್ಟಿರ್ತೀನಿ. ಈಗ ಮತ್ತೆ ಏನು ಮಾಡೋಕ್ಕಾಗಲ್ಲ, ಎಲ್ಲ ಆಫ್ ಮಾಡಿಬಿಟ್ಟು ಹೋಗಿ ಕೂತ್ಕೋಬೇಕು, ಆ ಥರ ಆಗುತ್ತೆ. ಸೊ ಹಾಗೆ ಆಗಿಬಿಡುತ್ತೆ ಅಂತ ಹಾಗೆ ಕಣ್ಣಿಟ್ಟಿದ್ದೆ. ಒಂದು ಬ್ಯಾಚ್ ಆದಮೇಲೆ ನಿನ್ನ ಫ್ರಿಜ್ಜಲ್ಲಿ ಇಡ್ತೀನಿ, ಅಲ್ಲಿ ತನಕ ಇರು ಅಂತ. ಸೊ ಒಂದು ಬ್ಯಾಚ್ ಕಂಪ್ಲೀಟ್ ಆಗಿ ಎತ್ಕೊಂಡು ಎಲ್ಲ ಮುಗಿದ ಮೇಲೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಮಿಕ್ಕಿದ್ದೆಲ್ಲ ಬ್ಯಾಚ್ ಕಂಪ್ಲೀಟ್ ಮಾಡೋಷ್ಟರಲ್ಲಿ ಇನ್ನೂ ಹೀಟಾಗೇ ಇತ್ತು. ಅದನ್ನು ನೋಡ್ಕೊಂಡು ಬರೋಷ್ಟ್ರಲ್ಲಿ ಇಲ್ಲಿ ಸೀದೋಗ್ಬಿಟ್ಟಿತ್ತು. ಆಯಿಲ್ ಸ್ವಲ್ಪನೇ ಇದ್ದಿದ್ದು, ಸೊ ಅದಕ್ಕೆ ಸೀದೋಗ್ಬಿಟ್ಟಿತ್ತು. ಇಲ್ಲ ಅಂದಿದ್ದರೆ ಅದೇ ಆಯಿಲ್ ಇರುತ್ತಲ್ಲ, ಫ್ರೈ ಮಾಡಿದ ಆಯಿಲ್ಗೆ ಮಸಾಲೆ ಎಲ್ಲ ಹಾಕ್ಬೋದು. ಬಟ್ ನಂದು ಸೀದೋಗ್ಬಿಟ್ಟಿತ್ತಲ್ಲ, ಬೇರೆ ಆಪ್ಷನ್ ಇಲ್ದೇ ಮತ್ತೆ ಅದನ್ನು ವಾಶ್ ಮಾಡಿ ಮತ್ತೆ ತೊಗೊಬಂದಿದ್ದು. ನೀವು ಹಾಗೆ ಹಾಕ್ಬೋದು, ಓಕೆನಾ?
ಸೊ ಮತ್ತೆ ಒಂದು ಪ್ಯಾನ್ ತೊಗೊಂಡು ಇಟ್ಬಿಟ್ಟು ಅದಕ್ಕೆ ಆಯಿಲ್ ಹಾಕಿದೆ. ಆಯಿಲ್ ಬಿಸಿ ಆದಮೇಲೆ ಇದಕ್ಕೂ ಒಂದು 2 ಸ್ಪೂನ್ ಆಯಿಲ್ ಹಾಕಿದ್ದೆ. ಆಯಿಲ್ ಬಿಸಿ ಆದಮೇಲೆ ಜೀರಿಗೆ ಹಾಕ್ಕೊಂಡೆ, ಆಮೇಲೆ ಪಲಾವ್ ಎಲೆ ಹಾಕ್ಕೊಂಡೆ, ಅದಾದಮೇಲೆ ಏಲಕ್ಕಿ ಹಾಕ್ಕೊಂಡೆ, ಆಮೇಲೆ ಚಕ್ಕೆ ಹಾಕ್ಕೊಂಡೆ, ಆಮೇಲೆ ಮೆಣಸಿನ್ಕಾಯಿ ಹಾಕಿದೆ. ಎಲ್ಲನೂ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಈರುಳ್ಳಿ ಹಾಕಿದೆ, ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಅದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಆದಮೇಲೆ ಕರಿಬೇವು ಹಾಕಿದೆ. ಆ ಕರಿಬೇವು ಹಾಕಿದ್ಮೇಲೆ ಅದನ್ನು ಕೂಡ ಫ್ರೈ ಮಾಡಿದ್ಮೇಲೆ ಟೊಮೆಟೊ ಹಾಕ್ಕೊಂಡೆ. ಅದನ್ನು ಚೆನ್ನಾಗಿ ಮೆತ್ತಗಾಗೋವರೆಗೂ ಫ್ರೈ ಮಾಡಿಕೊಂಡೆ. ಅದು ಚೆನ್ನಾಗಿ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡೆ, ಅದನ್ನು ಕೂಡ ಫ್ರೈ ಮಾಡಿಕೊಂಡೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡ್ರೆ ಏನು ಘಮ ಘಮ ಅನ್ನುತ್ತಲ್ಲ, ನಾನ್ ವೆಜ್ಗೆ ಅದಿಲ್ಲ ಅಂದರೆ ಏನೋ ಇನ್ಕಂಪ್ಲೀಟ್ ಅನಿಸ್ತಿರುತ್ತೆ, ಗೊತ್ತಿಲ್ಲ ನನಗೆ ಆ ಥರ ಅನಿಸ್ತಿರುತ್ತೆ. ಆದರೆ ತಿನ್ನೋದಲ್ಲ, ಮಾಡಬೇಕಾದ್ರೆ ಆ ಥರ ಅನಿಸ್ತಿರುತ್ತೆ. ಅದಾದಮೇಲೆ ಟೊಮೆಟೊ ಪ್ಯೂರಿ ಹಾಕ್ಕೊಂಡೆ. ಟೊಮೆಟೊ ಪ್ಯೂರಿ ಇದು ಕುಕ್ ಆಗೋಷ್ಟರಲ್ಲಿ ಹೇಳ್ಬಿಡ್ತೀನಿ ಹೇಗೆ ಮಾಡೋದು ಅಂತ. ಇದು ನನಗೆ ಒಂದು ಬ್ರ್ಯಾಂಡ್ದು ಬಂದಿತ್ತು, ಪ್ರಮೋಷನ್ದು ಅಂತ. ಸೊ ಅದಕ್ಕೆ ಅದನ್ನೇ ಹಾಕ್ಕೊಂಡೆ. ಹೇಗೆ ಮಾಡೋದು ಅಂದರೆ ಫಸ್ಟು ಟೊಮೆಟೊನ ವಾಶ್ ಮಾಡಿ ಗ್ರೈಂಡ್ ಮಾಡಿ ಇಟ್ಕೊಬೇಕು. ಅದು ಚೆನ್ನಾಗಿ ಗ್ರೈಂಡ್ ಮಾಡಿದ್ಮೇಲೆ ಅದನ್ನು ಸೋಸ್ಕೊಬೇಕು. ಸೋಸ್ಕೊಂಡು ಒಂದು ಪ್ಯಾನ್ಗೆ ಅದನ್ನು ಹಾಕಿ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಚೆನ್ನಾಗಿ ಕುಕ್ ಮಾಡಿದ್ರೆ ಅಷ್ಟೇ, ರೆಡಿ, ಸಿಂಪಲ್. ಅದನ್ನು ಸ್ಟೋರ್ ಮಾಡಿ ಇಟ್ಕೊಬೋದು, ತುಂಬ ದಿನದವರೆಗೂ ಇರುತ್ತೆ. ಟ್ರೈ ಮಾಡಿ. ಇಲ್ಲ ಅದ್ರದ್ದು ರೆಸಿಪಿ ಬೇಕು ಅಂದರೆ ಹೇಳಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ನಾನು ಪಿಜ್ಜಾ ಸಾಸು ಕೂಡ ಹಾಗೆ ಮಾಡ್ತಿದ್ದೆ, ಸೊ ಅದಕ್ಕೆ ಹೇಳಿದೆ. ಅದಾದಮೇಲೆ ಇನ್ನೂ ಸ್ವಲ್ಪ ಮಿಕ್ಕಿತ್ತ ಟೊಮೆಟೊ ಪ್ಯೂರಿ ಯಾಕೆ ವೇಸ್ಟ್ ಮಾಡೋದು ಅಂತ ಎಲ್ಲನೂ ಹಾಕ್ಬಿಟ್ಟು ಅದನ್ನೆಲ್ಲ ಚೆನ್ನಾಗಿ ಕುಕ್ ಮಾಡಿದೆ. ಅದಾದಮೇಲೆ ಸ್ವಲ್ಪ ಮೊಸರು ಹಾಕ್ಕೊಂಡೆ, ಅದನ್ನು ಚೆನ್ನಾಗಿ ಕುಕ್ ಮಾಡಿದೆ. ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡೆ. ಅದೆಲ್ಲ ಚೆನ್ನಾಗಿ ಕುಕ್ಕಾಗಿ ಕುದಿ ಬರ್ತಿರುತ್ತಲ್ವ, ಕುದಿ ಬಂದಾಗ ಫಿಶ್ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡೆ. ಎಲ್ಲ ಫಿಶ್ನೂ ಹಾಕಿದ್ಮೇಲೆ ಚೆನ್ನಾಗಿ ಅದ್ರ ಜೊತೆ ಮಿಕ್ಸ್ ಮಾಡಿದೆ. ಅದಾದಮೇಲೆ ಮಸಾಲಾಸ್ ಆ್ಯಡ್ ಮಾಡಿಕೊಂಡೆ. ಫಸ್ಟು ಧನಿಯಾ ಪೌಡರ್ ಹಾಕ್ಕೊಂಡೆ, ಆಮೇಲೆ ಗರಂ ಮಸಾಲ ಹಾಕ್ಕೊಂಡೆ, ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ. ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡಿ ಕುಕ್ ಆಗ್ಲಿಕ್ಕೆ ಬಿಟ್ಟಿದ್ದೆ. ಅದನ್ನು ಜಾಸ್ತಿ ಕುಕ್ ಮಾಡಬಾರ್ದು, ಯಾಕಂದರೆ ಫಿಶ್ ಕಲಸೋಗ್ಬಿಡುತ್ತೆ. ಸೊ ಸ್ವಲ್ಪ ಕುಕ್ ಮಾಡಿದ್ಮೇಲೆ ರೆಡಿ. ರೈಸ್ ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ ಅಲ್ಲ, ಫುಲ್ ಬಿಡಿ ಬಿಡಿಯಾಗಿ ಸಾಫ್ಟಾಗಿರುತ್ತೆ ಕೂಡ. ಅದಾದಮೇಲೆ ಕರಿನೂ ಕೂಡ ಚೆನ್ನಾಗಿ ಬಂದಿದೆ. ಕಲರ್ ನೋಡಿ ಸಖತ್ತಾಗಿ ಕಾಣ್ತಿದೆ ಅಲ್ಲ. ಅಂದರೆ ಗೊತ್ತಿಲ್ಲ ಟೇಸ್ಟ್ ಹೆಂಗಿರುತ್ತೋ, ಟ್ರೈ ಮಾಡಿಬಿಟ್ಟು ಹೇಳಿ. ಎಲ್ಲರೂ ಚೆನ್ನಾಗಿದೆ ಅಂತಲೇ ಹೇಳಿದರು. ನೀವು ಟ್ರೈ ಮಾಡಿ ಕಮೆಂಟಲ್ಲಿ ಹೇಳಿ. ಬಾಯ್ ಬಾಯ್.